ನಮಸ್ತೆ ಸ್ನೇಹಿತರೆ, story hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಭಾರತದ 13,850 ಕೋಟಿ ರೂಪಾಯಿ PNB ಹಗರಣದ ಪ್ರಮುಖ ಆರೋಪಿ ಮೆಹುಲ್ ಚೋಕ್ಸಿ 8 ವರ್ಷಗಳ ಪಲಾಯನದ ನಂತರ ಕೊನೆಗೆ ಬೆಲ್ಜಿಯಂನಲ್ಲಿ ಬಂಧಿತನಾಗಿದ್ದಾನೆ. ಬೆಲ್ಜಿಯಂನ ಸುಪ್ರೀಂ ಕೋರ್ಟ್ ಅವನ ಹಸ್ತಾಂತರಕ್ಕೆ ಹಾದಿಯನ್ನು ತೆರೆದಿದೆ. ಭಾರತದಲ್ಲಿ ನಿಶ್ಚಿತ ನ್ಯಾಯಯುತ ವಿಚಾರಣೆ ಎದುರಾಗಲಿದೆ. ಈ ಪ್ರಕರಣವು ಹಣಕಾಸು, ಭ್ರಷ್ಟಾಚಾರ ಮತ್ತು ಅಂತಾರಾಷ್ಟ್ರೀಯ ಕಾನೂನುಗಳಿಗೆ ಪಾಠ ಹೇಳುತ್ತಿದೆ. ಸ್ನೇಹಿತರೆ, ಯೋಚಿಸಿ ನೋಡಿ, ನಮಗೆ 1 ಕೋಟಿಯೋ 2 ಕೋಟಿಯೋ ಸಿಕ್ಕರೆ ನಮ್ಮ ಲೈಫ್ ಸೆಟಲ್ ಆಗುತ್ತದೆ ಎಂದು ಭಾವಿಸುವ ಮಂದಿ ಹೆಚ್ಚು ಇದ್ದಾರೆ. ಆದರೆ 13,850 ಕೋಟಿ ರೂಪಾಯಿಗಳ ವಜ್ರ ವಂಚನೆಯೊಳಗೆ ಪ್ರಮುಖ ವ್ಯಕ್ತಿ ನಮ್ಮ ಮುಂದಿದ್ದಾನೆ. ವಿಶ್ವದ ಹಲವು ದೇಶಗಳ ಹಾದಿಯನ್ನು ತಪ್ಪಿಸಿ ಬಿಡುವಂತಹ ಪ್ರಭಾವಿ ವ್ಯಕ್ತಿ. ಆದರೆ ನ್ಯಾಯ ವ್ಯವಸ್ಥೆ ಕೊನೆಗೆ ಅವರನ್ನು ಹಿಡಿಯಲಿದೆ. ಈ ಕತೆ ಮೆಹುಲ್ ಚೋಕ್ಸಿ PNB ಹಗರಣ ಮತ್ತು ಭಾರತದ ಬೆಲ್ಜಿಯಂ ನಡುವಿನ ಹಸ್ತಾಂತರದ ಯುದ್ಧವಾಗಿತ್ತು. ಈ ವಿಡಿಯೋದಲ್ಲಿ ನಾವು ಈ ಪ್ರಕರಣದ ಹಿನ್ನೆಲೆ, ಚೋಕ್ಸಿ ಪಲಾಯನ, ನ್ಯಾಯಾಂಗದ ನಿರ್ಧಾರಗಳು, ಹಸ್ತಾಂತರ ಪ್ರಕ್ರಿಯೆ ಮತ್ತು ಇದರ ಪ್ರಭಾವಗಳನ್ನು ವಿವರವಾಗಿ ನೋಡೋಣ. ಸ್ನೇಹಿತರೆ, ನಾನು ಈ ಹಿಂದೆ ಈಗಾಗಲೇ PNB Punjab national ಬ್ಯಾಂಕ್ಗೆ ಹೇಗೆ ವಂಚನೆ ಮಾಡಲಾಗಿತ್ತು ಎಂಬ ಮಾಹಿತಿಯನ್ನು ಈ ಹಿಂದೆಯೇ ನೀಡಿದ್ದೇನೆ. ವಿಡಿಯೋದ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರುತ್ತೇನೆ, ಹೋಗಿ ಅದನ್ನು ವೀಕ್ಷಿಸಿ. ಸ್ನೇಹಿತರೆ, ವಿಷಯಕ್ಕೆ ಹೋಗುವ ಮೊದಲು ನೀವಿನ್ನೂ story hunter ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಸ್ನೇಹಿತರೆ, ಮೆಹುಲ್ ಚೋಕ್ಸಿಯ ಹಿನ್ನೆಲೆಯನ್ನು ನಾವು ನೋಡುವುದಾದರೆ, ಭಾರತೀಯ ವಜ್ರ ವ್ಯಾಪಾರಿ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ PNB 13,850 ಕೋಟಿ ರೂಪಾಯಿ ವಂಚನೆಯ ಪ್ರಮುಖ ಆರೋಪಿ. 2018ರ ಜನವರಿ 2ರಂದು ಚೋಕ್ಸಿ ಭಾರತದಿಂದ ಪಲಾಯನಗೊಂಡಿದ್ದರು. ಅವರು ವಿದೇಶಿ ದೇಶಗಳಿಗೆ ಹೋದರು. ಭಾರತೀಯ ತನಿಖಾ ಏಜೆನ್ಸಿಗಳಾದ CBI, ED, ರಾ ಅವರ ಮೇಲೆ ನಿಗಾ ವಹಿಸಿದ್ದರು. ಈ ಪ್ರಕರಣವು ಭಾರತದ ಹಣಕಾಸು ಮತ್ತು ವಂಚನೆ ಪ್ರಕರಣಗಳಲ್ಲಿ ಅತ್ಯಂತ ದೊಡ್ಡದು. PNB ಸ್ಕ್ಯಾಂಡಲ್ನಲ್ಲಿ ಬಳಸಿದ ತಂತ್ರಗಳನ್ನು ನಾವು ನೋಡುವುದಾದರೆ, ನಕಲಿ ಲೆಟರ್ ಆಫ್ ಕ್ರೆಡಿಟ್. ಈ ದಾಖಲೆಗಳು ನಕಲಿ ಮತ್ತು ಭ್ರಷ್ಟಾಚಾರವನ್ನು ಒಳಗೊಂಡಿದ್ದವು. ಭಾರತದಲ್ಲಿ ಇದನ್ನು IPC section 120B, 201, 409, 420, 477A ಮತ್ತು ಭ್ರಷ್ಟಾಚಾರ ತಡೆ ಕಾಯ್ದೆಯ ಸೆಕ್ಷನ್ಗಳ ಅಡಿಯಲ್ಲಿ ದಾಖಲಿಸಲಾಗಿದೆ. ಈ ಎಲ್ಲ ಅಪರಾಧಗಳು 1 ವರ್ಷಕ್ಕಿಂತ ಹೆಚ್ಚು ಜೈಲು ಶಿಕ್ಷೆಯನ್ನು ಹೊಂದಿವೆ. ಚೋಕ್ಸಿಯ ಪಲಾಯನದ ನಂತರ ಅವರು ಬೆಲ್ಜಿಯಂನ ಪ್ರಜೆ ಎಂದು ತಿಳಿದು ಬಂದಿತ್ತು. ಆದರೆ ಭಾರತೀಯ ಏಜೆನ್ಸಿಗಳು ಅವರ ಹಸ್ತಾಂತರಕ್ಕಾಗಿ ನಿರಂತರ ಪ್ರಯತ್ನ ನಡೆಸಿದ್ದವು. ಅಕ್ಟೋಬರ್ 17, 2024 ಆಂಟ್ವರ್ಪ್ ಮೇಲ್ಮನವಿಯನ್ನು ಸಲ್ಲಿಸಲಾಗಿತ್ತು. ಆಂಟ್ವರ್ಪ್ ಮೇಲ್ಮನವಿ ನ್ಯಾಯಾಲಯವು ಚೋಕ್ಸಿಯನ್ನು ಭಾರತಕ್ಕೆ ಹಸ್ತಾಂತರಿಸುವುದಕ್ಕೆ ಹೌದು ಎಂದು ನಿರ್ಧರಿಸಿತ್ತು. ನ್ಯಾಯಾಲಯವು ಹೇಳಿದ್ದು, ಭಾರತದಲ್ಲಿ ನ್ಯಾಯಯುತ ವಿಚಾರಣೆ ಸಾಧ್ಯ ಮತ್ತು ತೀವ್ರ ನ್ಯಾಯ ನಿರಾಕರಣೆ ಅಪಾಯವಿಲ್ಲ ಎಂದು. ಚೋಕ್ಸಿ ಅಕ್ಟೋಬರ್ 30, 2024ರಂದು ಬೆಲ್ಜಿಯಂ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಚೋಕ್ಸಿ ಅರ್ಜಿಯ ಪ್ರಕಾರ ನನ್ನ ಹಸ್ತಾಂತರ ಅನ್ಯಾಯಯುತವಾಗಬಾರದು ಎಂದು ವಾದಿಸಿ ಮೇಲ್ಮನವಿಯ ಆದೇಶವನ್ನು ಪ್ರಶ್ನಿಸಿದ್ದರು. ಈ ಅರ್ಜಿಗೆ ಬೆಲ್ಜಿಯಂ ಸುಪ್ರೀಂ ಕೋರ್ಟ್ನ ನಿರ್ಧಾರ ಸುಪ್ರೀಂ ಕೋರ್ಟ್ ಈ ಅರ್ಜಿಯನ್ನು ವಜಾಗೊಳಿಸಿದೆ. ಅಂದರೆ ಮೇಲ್ಮನವಿ ನ್ಯಾಯಾಲಯದ ಅಕ್ಟೋಬರ್ 17ರ ನಿರ್ಧಾರವನ್ನು ಮಾನ್ಯ ಮಾಡಿದೆ. ಕೆಸೇಷನ್ ನ್ಯಾಯಾಲಯದ ವಕ್ತಾರ ಅಡ್ವೊಕೇಟ್ ಆದ ಜನರಲ್ ಹೆನ್ರಿ ವಂಡರ್ಲಿಂಡನ್ ಹೇಳಿದರು, ಮೇಲ್ಮನವಿಯನ್ನು ವಜಾಗೊಳಿಸಲು ಅರ್ಜಿ ಸಲ್ಲಿಸಿದವರು ಚಿತ್ರಹಿಂಸೆ ಅಥವಾ ನ್ಯಾಯ ನಿರಾಕರಣೆಯ ನಿಜವಾದ ಅಪಾಯವನ್ನು ತೋರಿಸಲು ವಿಫಲರಾಗಿದ್ದಾರೆ. ಅವರು ಸಲ್ಲಿಸಿದ ದಾಖಲೆಗಳು ರಾಜಕೀಯ ವಿಸ್ತರಣೆಗೆ ಸಂಬಂಧಪಟ್ಟಿವೆ ಎಂಬ ಹಕ್ಕನ್ನು ದೃಢಪಡಿಸುವುದಿಲ್ಲ ಎಂದು. ಆಂಟ್ವರ್ಪ್ ನ್ಯಾಯಾಲಯವು ಮುಂಬೈನ ವಿಶೇಷ ನ್ಯಾಯಾಲಯದಿಂದ ಮೇ 2018 ಮತ್ತು ಜೂನ್ 2021ರಲ್ಲಿ ಹೊರಡಿಸಿದ ಬಂಧನದ ವಾರೆಂಟ್ಗಳಲ್ಲಿ ಯಾವುದೇ ಅಕ್ರಮ ಇಲ್ಲ ಎಂದು ದೃಢಪಡಿಸಿದೆ. ಚೋಕ್ಸಿ ವಿರುದ್ಧ ಪ್ರಕರಣವು ಭಾರತೀಯ ಕಾನೂನು ಪ್ರಕಾರ ಮಾನ್ಯವಾಗಿದೆ. ಮೇಲ್ಮನವಿಯ ತೀರ್ಪು ಹಸ್ತಾಂತರಕ್ಕೆ ಪೂರಕವಾಗಿದೆ. ರಾಜಕೀಯ ಕಾರಣ ಅಥವಾ ನ್ಯಾಯ ನಿರಾಕರಣೆಯ ತೀವ್ರ ಅಪಾಯದ ಪ್ರತ್ಯಕ್ಷ ಪುರಾವೆ ಇಲ್ಲ ಎಂದು. ಸುಪ್ರೀಂ ಕೋರ್ಟ್ ಮೇಲ್ಮನವಿಯನ್ನು ತಳ್ಳಿ ಹಸ್ತಾಂತರಕ್ಕೆ ಹಾದಿಯನ್ನು ತಯಾರಿಸಿತ್ತು. ಭಾರತೀಯ ಏಜೆನ್ಸಿಗಳಿಂದ ಏಪ್ರಿಲ್ 11ರಂದು ಆಂಟ್ವರ್ಪ್ನಲ್ಲಿ ಬಂಧಿತರಾಗಿದ್ದರು. ಬೆಲ್ಜಿಯಂ ಕಾನೂನಿನ ಅಡಿಯಲ್ಲಿ ವಂಚನೆ, ನಕಲಿ ದಾಖಲೆ, ಭ್ರಷ್ಟಾಚಾರ ಅಪರಾಧಗಳ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿತ್ತು. ಇದು ಚೋಕ್ಸಿ ಭಾರತಕ್ಕೆ ಹಸ್ತಾಂತರಿಸಲು ಮಾನ್ಯ ಕಾನೂನು ಹಾದಿಯನ್ನು ತೆರೆದಿದೆ. ಈ ಕಾನೂನು ಹೋರಾಟದ ಭಾಗವಾಗಿ ಭಾರತೀಯ ನ್ಯಾಯಾಂಗಕ್ಕೆ ದೊಡ್ಡ ಗೆಲುವು ಸಿಕ್ಕಂತಾಗಿದೆ. ಈ ಹಸ್ತಾಂತರದ ಪ್ರಕ್ರಿಯೆಯು ಭಾರತದ ನ್ಯಾಯಾಂಗ ವ್ಯವಸ್ಥೆ ಮತ್ತು ತನಿಖಾ ಪ್ರಕ್ರಿಯೆಗಳ ಮೇಲೆ ವಿಶ್ವಾಸವನ್ನು ತೋರಿಸುತ್ತಿದೆ. ಇನ್ನು ಅಂತಾರಾಷ್ಟ್ರೀಯ ಕಾನೂನು ಅನ್ವಯ ಬೆಲ್ಜಿಯಂ ಸುಪ್ರೀಂ ಕೋರ್ಟ್ ನಿರ್ಧಾರವು ಅಂತಾರಾಷ್ಟ್ರೀಯ ಹಸ್ತಾಂತರ ಪ್ರಕ್ರಿಯೆಯ ಮೇಲ್ಮಟ್ಟವನ್ನು ದೃಢಪಡಿಸುತ್ತಿದೆ. PNB ಹಗರಣವು ಬ್ಯಾಂಕಿಂಗ್ ಭ್ರಷ್ಟಾಚಾರ ಮತ್ತು ಹಣಕಾಸು ವಂಚನೆ ಪ್ರಕರಣಗಳಲ್ಲಿ ವಿಶ್ವದತ್ತ ಎಚ್ಚರಿಕೆಯನ್ನು ಸೂಚಿಸುತ್ತಿದೆ. ಚೋಕ್ಸಿಯ ಪಲಾಯನವು ಹೈ ಪ್ರೊಫೈಲ್ ಪ್ರಕರಣಗಳಲ್ಲಿ ಗೌಪ್ಯತೆಯ ಪ್ರಾಬಲ್ಯವನ್ನು ತೋರಿಸುತ್ತದೆ. ಭಾರತೀಯ ಏಜೆನ್ಸಿಗಳು ಅವರ ಹಸ್ತಾಂತರಕ್ಕಾಗಿ ನಿಯಮಬದ್ಧ ಮತ್ತು ತಂತ್ರಜ್ಞಾನೋದ್ಯಾತ್ಮಕವಾದ ಕ್ರಮಗಳನ್ನು ಕೈಗೊಂಡವು. ಈ ಹಸ್ತಾಂತರವು ನ್ಯಾಯಯುತ ವಿಚಾರಣೆಗೆ ಅವಕಾಶವನ್ನು ನೀಡುತ್ತದೆ. ಭಾರತಕ್ಕೆ ಹಸ್ತಾಂತರವಾದ ನಂತರ ಮೆಹುಲ್ ಚೋಕ್ಸಿಗೆ ಭಾರತೀಯ ನ್ಯಾಯಾಂಗದಲ್ಲಿ ವಿಚಾರಣೆ ನಡೆಯುತ್ತದೆ. ನಿರ್ದೋಷಿ ಸಾಬೀತು ಅಥವಾ ತೀವ್ರ ಕಡಿಮೆ ಶಿಕ್ಷೆ ಸಂಭವಿಸುವ ಸಾಧ್ಯತೆ ಅತಿ ಕಡಿಮೆಯಾಗಿದೆ. ಇಂತಹ ಹಗರಣಗಳು ಬ್ಯಾಂಕ್ಗಳಿಗೆ ಮತ್ತು ವಂಚನೆ ತಡೆ ಕಾಯ್ದೆಗಳಿಗೆ ಹೈ ಅಲರ್ಟ್ ಅನ್ನು ಒಡ್ಡುತ್ತಿವೆ. ಅಂತಾರಾಷ್ಟ್ರೀಯ ಹಣಕಾಸು ನಿಯಮಾವಳಿಯ ಮೇಲೆ ಪರಿಣಾಮವನ್ನು ಬೀರುತ್ತಿವೆ. ಈ ಹಸ್ತಾಂತರವು ವಂಚನೆ ಪ್ರಕರಣಗಳಲ್ಲಿ ಭಾರತೀಯ ನ್ಯಾಯಾಂಗದ ಶಕ್ತಿ ಮತ್ತು ದೃಢತೆಯನ್ನು ತೋರಿಸುತ್ತಿದೆ. ಭಾರತೀಯ ಹೂಡಿಕೆದಾರರಿಗೆ ವಿಶ್ವಾಸವನ್ನು ಮೂಡಿಸುತ್ತಿದೆ. ಮೆಹುಲ್ ಚೋಕ್ಸಿಯ ಪ್ರಕರಣವು ಭಾರತೀಯ ವಂಚನೆ ಮತ್ತು ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ದೊಡ್ಡ ಹಂತವನ್ನು ಪ್ರತಿಬಿಂಬಿಸುತ್ತದೆ. 13,850 ಕೋಟಿ ರೂಪಾಯಿ ಹಗರಣದ ನಾಯಕರು ಈಗ ನ್ಯಾಯಾಲಯದತ್ತ ಹೆಜ್ಜೆ ಇಟ್ಟಿದ್ದಾರೆ. ಹಸ್ತಾಂತರವು ಅಂತಾರಾಷ್ಟ್ರೀಯ ನ್ಯಾಯಾಂಗ, ಸರ್ಕಾರ ಮತ್ತು ಭಾರತೀಯ ಕಾನೂನು ವ್ಯವಸ್ಥೆಯ ಶಕ್ತಿಯನ್ನು ತೋರಿಸುತ್ತಿದೆ. ಮುಂದಿನ ವಿಚಾರಣೆಗಳು PNB ಹಗರಣದ ಸಂಪೂರ್ಣ ಪತ್ತೆ ಮತ್ತು ನ್ಯಾಯಯುತ ಶಿಕ್ಷೆ ಪಡೆಯಲು ಮಾರ್ಗ ಒದಗಿಸುತ್ತದೆ. ಸ್ನೇಹಿತರೆ, ಕೊನೆಯಲ್ಲಿ ಇದು ಒಂದು ವ್ಯಕ್ತಿಯ ಕಾನೂನಿನ ಕತೆ ಮಾತ್ರ ಅಲ್ಲ, ಅದು ಭಾರತೀಯ ಹಣಕಾಸು ವಂಚನೆ ವಿರುದ್ಧದ ಹೋರಾಟದ ಸಂಕೇತವಾಗಿದೆ. ಸ್ನೇಹಿತರೆ, ಪ್ರಪಂಚವು ಎಷ್ಟೇ ದೊಡ್ಡ ಬದಲಾವಣೆ ಕಾಣುತ್ತಿದೆ ಎಂದರೂ ನ್ಯಾಯಾಂಗ ವ್ಯವಸ್ಥೆ ಎಂದಿಗೂ ಬದಲಾಗಬಾರದು. ಮೆಹುಲ್ ಚೋಕ್ಸಿ ಹಸ್ತಾಂತರ ಒಂದು ಸಂಕೇತ, ಒಂದು ಪಾಠ ಮತ್ತು ನ್ಯಾಯಾಂಗದ ಗೆಲುವು ಆಗಿದೆ. ಇವರ ಹಸ್ತಾಂತರದ ನಂತರ ಇನ್ನಷ್ಟು ವಿಚಾರಣೆಗಳು ಭಾರತದಲ್ಲಿ ನಡೆಯಬೇಕಾಗಿದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಅಧಿಕಾರಿಗಳ ವಿಚಾರಣೆಯನ್ನು ಇನ್ನಷ್ಟು ಹೆಚ್ಚು ಮಾಡಬೇಕಾಗಿದೆ. ಈ ಚೋಕ್ಸಿಯ ಹಸ್ತಾಂತರದಂತೆಯೇ ಈ ಪ್ರಕರಣದಲ್ಲಿ ಮುಖ್ಯ ರೂವಾರಿಯಾದ ನೀರವ್ ದೀಪಕ್ ಮೋದಿ ಅವರ ಹಸ್ತಾಂತರಕ್ಕೂ ಭಾರತ ಇನ್ನೂ ಹೆಚ್ಚು ಕಾನೂನು ಹೋರಾಟಗಳನ್ನು ನಡೆಸಬೇಕಾಗಿದೆ. ಚೋಕ್ಸಿಯ ಹಸ್ತಾಂತರದ ನಂತರ ಭಾರತೀಯ ಕಾನೂನುಗಳು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲಿದೆ ಮತ್ತು ವಂಚನೆಯ ಹಣವನ್ನು ಹಿಂಪಡೆಯಲು ಯಾವ ಕ್ರಮಗಳನ್ನು ಕೈಗೊಳ್ಳಲಿದೆ ಎಂದು ನಾವು ಕಾದು ನೋಡಬೇಕಾಗಿದೆ. ಏನೇ ಆದರೂ ಸ್ನೇಹಿತರೆ, ಇದು ಭಾರತದ ನ್ಯಾಯಾಂಗಕ್ಕೆ ಸಿಕ್ಕ ಗೆಲುವು ಆಗಿದೆ. ಇದೇ ರೀತಿಯಲ್ಲಿ ನೀರವ್ ದೀಪಕ್ ಮೋದಿಯ ಹಸ್ತಾಂತರವೂ ಆಗಲಿ ಎಂದು ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಎಷ್ಟು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನನ್ನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮತ್ತೊಂದು ಮಾಹಿತಿ ತುಂಬಿದ ವಿಡಿಯೋದಿಂದ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.